ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಎಂತ ಗೊತ್ತುಂಟ ಮಾರ್ರೆ, ನಮ್ಮ ದಕ್ಷಿಣ ಕನ್ನಡವನ್ನು ಬುದ್ಧಿವಂತರ ನಾಡು, ಬುದ್ಧಿವಂತರ ನಾಡು ಅಂತ ಹೇಳ್ತಾರೆ. ಆದ್ರೆ ಈ ಬುದ್ಧಿವಂತರ ನಾಡಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡುವಂತ ಬುದ್ಧಿವಂತರು ಒಬ್ರು ಕೂಡ ಇಲ್ವಾ? ಅಥವಾ ಈ ಬ್ಯಾಂಕ್ ಕೆಲಸಕ್ಕೆ ಕನ್ನಡದವರು ಯಾರು ಅಪ್ಲೈ ಮಾಡುದಿಲ್ವಾ? ಮೊನ್ನೆ ನನಗೆ ಶಾಲೆಗೆ ರಜೆ ಇತ್ತು. ಅವತ್ತು ಅಮ್ಮನಿಗೆ ಬ್ಯಾಂಕಿಗೆ ಹೋಗ್ಲಿಕ್ಕಿತ್ತು. ಜೊತೆಗೆ ನಾನು ಕೂಡ ಹೋದೆ. ಬ್ಯಾಂಕಲ್ಲಿ ಹೋಗಿ ನೋಡಿದ್ರೆ ಕನ್ನಡ ಮಾತಾಡುವವರು ಯಾರು ಕೂಡ ಇಲ್ಲ, ಬರೀ ಹಿಂದಿ, ಮಲಯಾಳ. ಅಷ್ಟು ದೊಡ್ಡ ಬ್ಯಾಂಕಲ್ಲಿ ಒಂದು ಆ ಮೂಲೆಯಲ್ಲಿ ಒಬ್ರು, ಮತ್ತೊಂದು ಈ ಮೂಲೆಯಲ್ಲಿ ಒಬ್ರು ಕನ್ನಡ ಮಾತಾಡುವವರು ಇದ್ದಾರೆ. ಕನ್ನಡ ಮಾತಾಡಲಿಕ್ಕೆ ಬರೋರು ಕೂಡ ಕನ್ನಡ ಮಾತಾಡುದಿಲ್ಲ. ಆ ಬಾಕಿದವರಿಗೆ ಸೇರಿಕೊಂಡು ಹಿಂದಿ, ಮಲಯಾಳ ಮಾತಾಡ್ತಾರೆ. ಅಲ್ಲ, ಇದಕ್ಕಿಂತ ಮೊದಲು ಎಷ್ಟೋ ಡಿಸ್ಟಿಂಕ್ಷನ್ ತೆಗೆದ ಸ್ಟೂಡೆಂಟ್ಗಳಿದ್ದಾರಲ್ಲ, ಅವರಿಗೆ ಯಾವ ಕೆಲಸ ಮಾಡ್ತಿದ್ದಾರೆ? ಅದು ನನ್ನ ಕ್ವಶನ್. ನನಗೆ ಶಾಲೆಗಳ ರಜೆ ಇದ್ರೆ ಅಮ್ಮ ಬ್ಯಾಂಕಿಗೆಲ್ಲ ಹೋದ್ರೆ ಒಮ್ಮೊಮ್ಮೆ ನಾನು ಕೂಡ ಹೋಗ್ತೇನೆ. ಯಾವ ಬ್ಯಾಂಕಿಗೆ ಹೋದ್ರೂ ಕೂಡ ಸಿಗುದು ಯಾರು? ಹಿಂದಿಯವರು, ಮಲಯಾಳಿಯವರು ಮತ್ತೆ ತಮಿಳವರು. ಇನ್ನು ಹಳ್ಳಿಗಳಲ್ಲಿ ಇರುವ ಬ್ಯಾಂಕ್ಗಳು ಹೇಗೆ ಅಂತ ನಮಗೆ ಗೊತ್ತಿಲ್ಲ, ಆದ್ರೆ ಸುಳ್ಯದಲ್ಲಿ ಬರೀ ಅವರೇ. ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಇರುವ ಬ್ಯಾಂಕ್ಗಳಿಗೆ ಕನ್ನಡ ಮಾತಾಡುವವರನ್ನು ಹಾಕುದು ಬಿಟ್ಟು ಬೇರೆ ಭಾಷೆ ಬರದ ಹಿಂದಿ, ಮಲಯಾಳ, ತಮಿಳ್ ಅವರನ್ನು ಹಾಕಿದ್ರೆ ಎಷ್ಟೋ ಎಜುಕೇಶನ್ ಇಲ್ಲದವರು ಬ್ಯಾಂಕಿಗೆ ಹೋಗ್ತಾರೆ ಪಾಪ, ಅವರೆಂತ ಮಾಡ್ಬೇಕು? ದಯವಿಟ್ಟು ಕರ್ನಾಟಕದ ಎಲ್ಲಾ ಬ್ಯಾಂಕ್ಗಳಿಗೆ ಕನ್ನಡ ಮಾತಾಡ್ಲಿಕ್ಕೆ ಬರುವವರನ್ನೇ ಮಾತ್ರ ಹಾಕಿ. ಅದಕ್ಕೆ ನಾನೀಗ ಒಂದು ಐಡಿಯಾ ಮಾಡಿದ್ದೇನೆ. ನಾಡಿದ್ದು ರಜೆ ಉಂಟಲ್ಲ, ಆ ರಜೆಯಲ್ಲಿ ಹಿಂದಿ ಮತ್ತೆ ಮಲಯಾಳ ಕಲೀಲಿಕ್ಕೆ ನಾನು ಕೋಚಿಂಗ್ ಕ್ಲಾಸಿಗೆ ಹೋಗ್ತೇನೆ. ಹೋಗಿ ಚಂದ ಹಿಂದಿ ಮತ್ತೆ ಮಲಯಾಳ ಕಲಿಯುವುದು, ಕಲ್ತು ಬ್ಯಾಂಕಿಗೆ ಹೋಗಿ ನಿಂತುಕೊಳ್ಳುದು. ಹೇಗಿದ್ರು ಬ್ಯಾಂಕಿನವರಿಗೆ ಕನ್ನಡ ಬರುದಿಲ್ಲಲ್ಲ, ಹೋಗುದು, ಕನ್ನಡದಲ್ಲಿ ನಾನು ಪ್ರೊನೌನ್ಸಿಯೇಷನ್ ಮಾಡುದು. ಮತ್ತೆ ಏನಾದ್ರೂ ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಲಿಕ್ಕೆ ಇರ್ತದಲ್ಲ, ಫಿಲ್ಅಪ್ ಮಾಡ್ಲಿಕ್ಕಿದ್ರೆ ಫಿಲ್ ಮಾಡಿ ಕೊಟ್ಟು 100 200 ತಗೊಳ್ಳುದು. ಮತ್ತೆ ಇನ್ನೆಂತ ಮಾಡುದು? ಇನ್ನಷ್ಟೇ ಮಾಡ್ಬೇಕಷ್ಟೇ. ನಮ್ಮಂತವರು ಇನ್ನು ಎಷ್ಟೇ ಓದಿದ್ರು ಜಾಬ್ ಅಂತೂ ಇಲ್ಲ. ಹೌದಾ ಅಲ್ವಾ ಫ್ರೆಂಡ್ಸ್? ಕಮೆಂಟ್ ಮಾಡಿ ತಿಳಿಸಿ, ತಪ್ಪ ಸರಿ ಅಂತ. ಬಾಯ್.